ಗೆಳೆಯರೇ, ನಿಮ್ಮ ಕರುಳಿನ ಆರೋಗ್ಯ ಕಾಪಾಡಿಕೊಳ್ಳಿ, ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಿ. ಸರ್ವೇ ರೋಗ ಮಲಾಶಯ ಎಂದು ನಮ್ಮ ಹಿಂದಿನ ಋಷಿಮುನಿಗಳು ಹೇಳಿದ್ದಾರೆ. ಅಂದರೆ 90% ಕಾಯಿಲೆಗಳು ಬರುವುದು ನಮ್ಮ ದೊಡ್ಡ ಕರುಳಿನಲ್ಲಿ ಅಧಿಕ ಸಮಯ ಸಂಗ್ರಹವಾಗುವ ಮಲದಿಂದ ಎಂದು ಹೇಳಬಹುದು. ನಮ್ಮ ಶರೀರದಲ್ಲಿ ಅತಿ ಹೆಚ್ಚು ಕಲ್ಮಶ ಮತ್ತು ಅತಿ ಹೆಚ್ಚು ಕೆಟ್ಟ ವಾಸನೆ ಬರುವುದು ನಮ್ಮ ಬಾಯಿ, ಹೊಟ್ಟೆ ಮತ್ತು ಕರುಳುಗಳಿಂದ. ನಾವು ಪ್ರತಿದಿನ ಬೆಳಿಗ್ಗೆ ಹಲ್ಲುಜ್ಜಿ ಬಾಯಿ ಸ್ವಚ್ಛಗೊಳಿಸುತ್ತೇವೆ. ಆದರೆ ಹೊಟ್ಟೆ, ಕರುಳು ಅನೇಕರು ವಿವಿಧ ಕಷಾಯ ಚೂರ್ಣಗಳನ್ನು ಸೇವಿಸುತ್ತಿದ್ದಾರೆ. ಇದರಿಂದ ಕರುಳು ಸ್ವಚ್ಛಗೊಳ್ಳುವ ಬದಲು ಅಡ್ಡ ಪರಿಣಾಮಗಳೇ ಹೆಚ್ಚಾಗುತ್ತಿವೆ. ಗ್ಯಾಸ್ಟ್ರಿಕ್, ಎಸಿಡಿಟಿ, ಮಲಬದ್ಧತೆ, ಸಂಧಿವಾತ ಸೇರಿದಂತೆ ಯಾವುದೇ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರು ಹೆಚ್ಚಿನ ಮಾಹಿತಿಗಾಗಿ ಅಥವಾ ಔಷಧಕ್ಕಾಗಿ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್, 99160 22679. ಮಲಬದ್ಧತೆಯಿಂದ ಇಂದು ಅನೇಕ ಜನರು ಬಳಲುತ್ತಿದ್ದಾರೆ. ಇತ್ತೀಚೆಗಂತೂ ಎಣ್ಣೆಯುಕ್ತ ಅಥವಾ ಅನಾರೋಗ್ಯಕರ ಆಹಾರ ತಿನ್ನುವುದು ಹೆಚ್ಚುತ್ತಿದೆ. ಇದು ಅನೇಕ ಹೃದಯ ಕಾಯಿಲೆಗಳಿಗೆ ಮತ್ತು ಮಾನಸಿಕ ಕಾಯಿಲೆಗಳಿಗೂ ಕಾರಣವಾಗುತ್ತೆ. ನಿಮಗೆ ಗೊತ್ತಾ, ನಾವು ಸೇವಿಸಿದ ಆಹಾರ ನಮ್ಮ ಜಠರದಲ್ಲಿ ಸುಮಾರು 2ರಿಂದ 4 ಗಂಟೆಗಳವರೆಗೆ ಇದ್ದು ನಂತರ ಕರುಳಿನಲ್ಲಿ ಅಧಿಕ ಸಮಯದವರೆಗೂ ಇರುತ್ತೆ. ಇದು ಗ್ಯಾಸ್ ಉತ್ಪತ್ತಿಗೆ ಕಾರಣವಾಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ರಕ್ತ ಕೂಡ ಕಲ್ಮಶವಾಗುತ್ತದೆ. ಇದೇ ಕಾರಣಕ್ಕೆ 90% ಕಾಯಿಲೆಗಳು ನಮ್ಮ ಕರುಳಿನಲ್ಲಿಯೇ ಉತ್ಪತ್ತಿಯಾಗುತ್ತಿವೆ. ಆದ್ದರಿಂದಲೇ ಹೊಟ್ಟೆ ಸರಿ ಇದ್ದರೆ ಎಲ್ಲವೂ ಸರಿ ಇರುತ್ತದೆ ಎಂದು ಹೇಳುವುದು. ವಂದನೆಗಳು.